ಹಲೋ ಸ್ನೇಹಿತರೆ, ನಾನು ನಿಮ್ಮ ಸಿಕ್ಸ್ ಫೀಟ್ Kannadiga. ಎಲ್ಲರೂ ಹೇಗಿದ್ದೀರಾ? ಸೊ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದ್ಸಲಿ ಹಾರಾಡ್ತಾರೋ ಧ್ವಜ ನೋಡಿ, ಜೈ ಶ್ರೀರಾಮ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ತುಂಬ ದಿವಸಗಳಾದಮೇಲೆ ಮತ್ತೆ ಸಿಗ್ತಾ ಇದ್ದೀವಿ. ಈ ವಿಡಿಯೋ ಬಂದು ಯಾರಿಗೆ ಡೆಡಿಕೇಟ್ ಮಾಡೋಕೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಹೊಸ್ದಾಗಿ ಮನೆ ಕಟ್ಟಿಸ್ತಾ ಇದ್ದೀರಾ, ಇಲ್ಲ ರೆನೋವೇಷನ್ ಮಾಡ್ತಾ ಇದ್ದೀರಾ, ಸೆವೆಂಟಿ ಫೈವ್ ಇಯರ್ಸ್ ಓಲ್ಡ್ ಕಂಪನಿಗೆ ನಾನು ಇವತ್ತು ವಿಸಿಟ್ ಮಾಡ್ತಾ ಇದ್ದೀನಿ, ಎ ಐ ಎಸ್ ಅಂತ. ನಮ್ಮ ಧ್ವಜ, ನಮ್ಮ ಕೇಸರಿ, ನಮ್ಮ ಕೇಸರಿ ಅಂದರೆ ಇದು ಅಡ್ವರ್ಟೈಸ್ಮೆಂಟ್ಗೋಸ್ಕರ ಕೇಸರಿ ತೋರ್ಸೋಕೆ ಬರ್ತಾರಲ್ಲ ಅವರಲ್ಲ. ಜೈ ಶ್ರೀರಾಮ್, ಜಯ ಆಂಜನೇಯ. ಇವಾಗ ಹೆಂಗೆ ಸಂಭ್ರಮಿಸಿದ್ದೀರ, ಎಲ್ಲ ಹಬ್ಬ ಥರ ಮಾಡಿದ್ದೀರ. ಬರೀ ಒಂದು ದಿವ್ಸಕ್ಕೆ ಮಾತ್ರ ಹಬ್ಬ ಮಾಡೋದಲ್ಲ, ಯಾವಾಗಲೂ ಹಬ್ಬ ಮಾಡಬೇಕು. ನಾವೆಷ್ಟು ಒಂದಾಗಿದ್ದೀವಿ, ಕನ್ನಡದವ್ರು ಎಷ್ಟು ಸ್ಟ್ರಾಂಗ್ ಅಂತ ಎಲ್ಲರಿಗೂ ತೋರಿಸ್ಬೇಕು. ಬಾಯಲ್ಲಿ ಹೇಳಿ ಕೇಸರಿ ಅಂತ ಹೇಳ್ತಾರಲ್ಲ, ಅಂತ ನನ್ನ ಮಕ್ಳಿಗೆ ಉಗ್ದೋಡ್ಸಿ ಅಂಥವ್ರಿಗೆ ಯಾರೂ ಸಪೋರ್ಟ್ ಮಾಡಬೇಡಿ. ಮಾತಾಡ್ತಾ ಮಾತಾಡ್ತಾ A I S experience centre ಹತ್ತತ್ರನೇ ಬಂದ್ಬಿಟ್ವಿ. ಸೊ ಬನ್ನಿ, ನಾನು ಹೆಂಗೆ ಕಾಣಿಸ್ತಾ ಇದ್ದೀನಿ ತೋರಿಸ್ತೀನಿ. ಟ್ರಾನ್ಸ್ಪೋರ್ಟರ್ ಹೀರೋ ಸೂಪರ್ ಅಲ್ಲ? ಧೂಳು ಹಿಡಿದ್ಬಿಡೈತೆ ನಾನು.
ಬರೀ ಇಂಥದೆಯಾ.
ಸ್ನೇಹಿತರೆ, ನಾನು ನಿಮ್ಮ ಸಿಕ್ಸ್ ಫೀಟ್ Kannadiga. ಇವತ್ತು ಬಂದಿರೋದು A I S Windows and ಡೋರ್ಸ್ಗೆ. So ಮನೆಯಲ್ಲಿ ನಾರ್ಮಲ್ ಆಗಿ ನೀವು ಕಟ್ಸ್ಬೇಕಾದ್ರೆ ಏನೇನು ತಗೊಂತೀರಾ, ಲೈಕ್ ಫ್ಲೋರಿಂಗ್ಸ್ ಆಗಿರ್ಬೋದು, ಇಂಟೀರಿಯರ್ಸ್ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ವಾಲ್ಪೇಪರ್ಸ್ ಆಗಿರ್ಬೋದು. ಸೊ ಅದರಲ್ಲಿ ಇವರು ವಿಂಡೋಸ್ ಮತ್ತೆ ಡೋರ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ. ಸೊ ಅದು ಬಂದು ಯು ಪಿ ವಿ ಸಿ ಮತ್ತೆ ಅಲ್ಯೂಮಿನಿಯಂ ಡೋರ್ಸ್. ಸೊ ನಮಗೆ ಓಲ್ಡರ್ ಟ್ರೆಂಡ್ಸ್ ಅಲ್ಲಿ ಏನು ಯೂಸ್ ಮಾಡ್ತಾ ಇದ್ರು? Wooden frames. So wooden frames ಅಲ್ಲಿ ಈಕೋ ಫ್ರೆಂಡ್ಲಿ ಇಲ್ಲ. ಸೊ ತುಂಬಾ ಮರಗಳನ್ನ ಕಟ್ ಮಾಡಿ ಕಟ್ ಮಾಡಿ ವೇಸ್ಟ್ ಮಾಡಾಕ್ತಾ ಇದ್ರು. ಇವಾಗ ಅದಕ್ಕೆ ಯು ಪಿ ವಿ ಸಿ ಬಂದಿದ್ದಾರೆ. ಯು ಪಿ ವಿ ಸಿ ಇಂದ ನೆಕ್ಸ್ಟ್ ಫ್ಯೂಚರ್ ಅಲ್ಲಿ, ನೆಕ್ಸ್ಟ್ ಫೋರ್ ಇಯರ್ಸ್ ಅಲ್ಲಿ ನಿಮಗೆ ಅಲ್ಯೂಮಿನಿಯಂ ಫ್ರೇಮ್ಸ್ ಮಾತ್ರ ಇರುತ್ತೆ. Because ನಿಮಗೆ ಸ್ಟಡಿಟಿನೂ ಚೆನ್ನಾಗಿರುತ್ತೆ, ನಿಮಗೆ ಹೈಟ್ ವೈಸ್ ಕೂಡ ನೋಡೋದಕ್ಕೆ ಪ್ರೀಮಿಯಂ ಆಗಿ ಕೂಡ ಕಾಣಿಸುತ್ತೆ. ಸೊ ಎ ಎಸ್ ಅಂದ್ರೆ ನಿಮ್ಗೆ ಗೊತ್ತಾಗಿರಲ್ಲ, Asahi India Private Glass Limited. So ಇದು ಬಂದು seventy five years old company. Only ಚಿಕ್ಕದಾಗಿ ಕಿಟಕಿ ಮತ್ತೆ ಬಾಗಿಲುಗಳನ್ನ ತಯಾರಿಸ್ಕೊಂಡೆ ಟ್ವೆಲ್ ತೌಸಂಡ್ ಕ್ರೋರ್ಸ್ ನ ಇವರು ಟರ್ನ್ ಓವರ್ ಮಾಡ್ತಾ ಇದ್ದಾರೆ ಆಲ್ ಓವರ್ ಇಂಡಿಯಾ. ಸೊ ಇವರು ಬಂದು main core manufacturer in the glass. Glass ನ ಇವರೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ, ಪ್ರೋಸೆಸ್ ಕೂಡ ಇವರೇ ಮಾಡ್ತಾರೆ. ಸೊ ನಾನು ಅದನ್ನ ಎಕ್ಸ್ಪ್ಲೇನ್ ಮಾಡ್ಕೊಂಡು ಹೋಗ್ತೀನಿ. ಅದಾದ್ಮೇಲೆ ಕ್ವಾಲಿಟಿ ಹೇಗೆ ಹೇಗೆ ಯೂಸ್ ಮಾಡ್ತಿದ್ದಾರೆ, ಸೊ ಎಲ್ಲ ಕೂಡ ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ನಿಮ್ಮ ಪ್ರೀಮಿಯಂ ಮನೆಗೆ ನೀವು ಎಂಟ್ರಿ ಕೊಟ್ರೆ ಹೇಗೆ ಕಾಣಿಸುತ್ತೆ, ಅದೇ ತರ ನಿಮ್ಗೆ ಎಕ್ಸ್ಪೀರಿಯನ್ಸ್ ಸೆಂಟರ್ ಕೂಡ ಡಿಸೈನ್ ಮಾಡಿದ್ದಾರೆ. ಒಂದ್ಸಲಿ ಒಂದು ಬರ್ಡ್ ವ್ಯೂ ತಗೊಂಡ್ ಬಂದ್ಬಿಡೋಣ.
ಎಕ್ಸ್ಪೀರಿಯನ್ಸ್ ಸೆಂಟರ್ ಹೇಗಿದೆ ಅಂತ ತುಂಬಾ ಚೆನ್ನಾಗಿದೆ ಅಲ್ಲ, ನಿಮ್ಗೂ ಇಷ್ಟ ಆಗಿರುತ್ತೆ ಪಕ್ಕ. ಸೊ ಇವಾಗ ನಾನು ಒಂದೊಂದೇ ಪ್ರಾಡಕ್ಟ್ಸ್ ನ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಸೊ ನಿಮ್ಮ ಮನೆಗೆ ಹೇಗೆ ಸೆಟ್ ಆಗುತ್ತೆ, ಇಲ್ಲ ನೀವು ಹೊಸ ಮನೆ ಕನ್ಸ್ಟ್ರಕ್ಟ್ ಮಾಡ್ತಾ ಇದ್ರೆ, ಇಲ್ಲ ರಿನೋವೇಷನ್ಸ್ ಇದ್ರೆ ನಿಮ್ಗೆ ಒಂದು ಪ್ಲಾನ್ ಬರುತ್ತೆ. ಸೊ ಇದು ಹಾಕ್ಸಿದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಇಲ್ಲಿರೋ ಪ್ರಾಡಕ್ಟ್ಸ್ ನಾನು ಏನೇನು ತೋರಿಸ್ತಾ ಇದ್ದೀನೋ ಯಾವ್ದು ಫಿಕ್ಸ್ಡ್ ಪ್ರಾಡಕ್ಟ್ಸ್ ಇಲ್ಲ ಫಿಕ್ಸ್ಡ್ ಡೈಮೆನ್ಷನ್ಸ್ ಏನೂ ಇಲ್ಲ. ನಿಮ್ಮ ಮನೆಯ ಡೈಮೆನ್ಷನ್ಸ್ ಹೇಗಿದೆಯೋ ಅದೇ ತರ ಇಲ್ಲಿರೋ ಟೀಮ್ ಬಂದ್ಬಿಟ್ಟು ನಿಮ್ಮ ಮನೆಗೆ ಮೆಜರ್ಮೆಂಟ್ಸ್ ತಗೊಂಡು so according to your dimensions ನಿಮ್ಗೆ ಪ್ರೊವೈಡ್ ಮಾಡ್ತಾ ಹೋಗ್ತಾರೆ ಸೊಲ್ಯೂಷನ್ಸ್ ನ. Three track window three track window ಅಲ್ಲಿ ನಿಮ್ಗೆ ಏನ್ ಬರುತ್ತೆ ಅಂದ್ರೆ ಮೆಶ್ ಕೂಡ ಬರುತ್ತೆ. ಹತ್ರ ಬನ್ನಿ ಹಾಗೆ. ಸೊ ಇಲ್ಲಿ ಯು ಪಿ ವಿ ಸಿ ಆಗಿದ್ರು ಕೂಡ ಇವರು ಅಲ್ಯೂಮಿನಿಯಂ ರೈಲಿಂಗ್ಸ್ ಕೊಟ್ಟಿದ್ದಾರೆ. ಆಮೇಲೆ ಎಲ್ಲ ಡೋರ್ಸ್ ಅಂಡ್ ವಿಂಡೋಸ್ಗೆ ನಿಮಗೆ ಮಲ್ಟಿ ಪಾಯಿಂಟ್ ಲಾಕಿಂಗ್ ಕೊಡ್ತಾ ಹೋಗಿದ್ದಾರೆ. ಮಲ್ಟಿ ಪಾಯಿಂಟ್ ಲಾಕಿಂಗ್ ಅಂತ ಹೇಳಿದ್ರೆ ನೀವು ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸೊ ಇದು ಅಲ್ಯೂಮಿನಿಯಂ ರೈಲಿಂಗ್ಸ್ ಕೊಟ್ಟಿರೋದ್ರಿಂದ ನಿಮ್ಗೆ ರಿಜಿಡ್ ಆಗಿರುತ್ತೆ, ಜಾಸ್ತಿ ಡ್ಯೂರಬಿಲಿಟಿ ಬರುತ್ತೆ ನಿಮ್ಗೆ. ಇವಾಗ ಏನಿಲ್ಲ ಎಕ್ಸ್ಪೆರಿಮೆಂಟ್ ತೋರಿಸ್ತಾ ಇದ್ದಾರೆ ನಿಮ್ಗೆ ವಾಟರ್ ಸೀಪೇಜಸ್ಗೆ ನಿಮ್ಗೆ ಎಕ್ಸಾಂಪಲ್ ಆಗಿ ನಿಮ್ಗೆ ಎಷ್ಟೇ ಫೋರ್ಸ್ ಆಗಿ ವಾಟರ್ ಬಂದರೂ ಕೂಡ ನಿಮ್ಗೆ ಫಸ್ಟ್ ಸೀಪೇಜರ್ನೇ ಅದನ್ನ ಎಂಟ್ರಿ ಮಾಡೋದಕ್ಕಾಗಲ್ಲ. ಎಲ್ಲ ಕೂಡ ಟಫ್ ಅಂಡ್ ಗ್ಲಾಸ್ ಯೂಸ್ ಮಾಡ್ತಾರೆ. ಇಲ್ಲಿ ಯೂಸ್ ಮಾಡೋದು ಡಬಲ್ ಗ್ಲೇಸ್ ಗ್ಲಾಸ್, ಅಂದ್ರೆ ಒನ್ ಟಫ್ ಅಂಡ್ ಗ್ಲಾಸ್ ಬರುತ್ತೆ ನಿಮ್ಗೆ eight M M of air gap ಸಿಗುತ್ತೆ. ಆಮೇಲೆ ಒನ್ ಮೋರ್ ಟಫ್ ಅಂಡ್ ಗ್ಲಾಸ್ ನ ಅಟ್ಯಾಚ್ ಮಾಡ್ತಾರೆ. ಇದು ನಿಮ್ಗೆ ವಾಟರ್ ಪ್ರೂಫ್ ಆಗಿ ಆಮೇಲೆ ಸೌಂಡ್ ಇನ್ಸುಲೇಷನ್ಗೆ ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಎಲ್ಲೂ ಕೂಡ ಲೀಕೇಜಸ್ ಬರಲ್ಲ. ಇಲ್ಲಿ ಏನು ಪ್ರಾಡಕ್ಟ್ ನೋಡ್ತಾ ಇದ್ದಾರಾ, ಇದು ಬಂದು ಸ್ಲೈಡ್ ಅಂಡ್ ಫೋಲ್ಡ್. ಸ್ಲೋ ಸೊ ಇದನ್ನ ನೋಡೋದಕ್ಕೆ ನಿಮ್ಗೆ ನಾರ್ಮಲ್ ಆಗಿ ಡೋರ್ ತರ ಕಾಣಿಸ್ತಾ ಇದೆ, ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇದು ಬಂದು ನಾರ್ಮಲ್ ಕೇಸ್ಮೆಂಟ್ ಡೋರು. ಇದು ಒನ್ ಏಯ್ಟಿ ಡಿಗ್ರಿ ತನಕ ನಿಮ್ಗೆ ಫೋಲ್ಡ್ ಆಗುತ್ತೆ. ಇದು ನಿಮ್ಗೆ ರೋಲ್ಡ್ ಓವರ್ ಆಗುತ್ತೆ. ಸೊ ಇದು ಬಂದು ನಿಮ್ಗೆ ಲಕ್ಸುರಿ ಪ್ರಾಡಕ್ಟ್. ಲಕ್ಸುರಿ ಮೀನ್ಸ್ ನಿಮ್ಗೆ ಮೆಕ್ಯಾನಿಸಮ್ ಕೂಡ ಹಾಗೆ ಇರುತ್ತೆ, ನಿಮ್ಗೆ ಡ್ಯೂರಬಿಲಿಟಿನೂ ಕೂಡ ಚೆನ್ನಾಗಿ ಕಾಣಿಸುತ್ತೆ, ತುಂಬಾ ಪ್ರೀಮಿಯಂ ಆಗು ಕಾಣಿಸುತ್ತೆ. ನಿಮ್ ಬಾಲ್ಕನೀಸ್ಗೆ ನೀವು ಇನ್ಸ್ಟಾಲ್ ಮಾಡ್ಕೋಬಹುದು. ಸೊ ಬಾಲ್ಕನಿ ತರಾನೇ ನಿಮ್ ಸೆಟಪ್ ಮಾಡಿದ್ದಾರೆ ನೋಡಿ. ಸೊ ನಿಮ್ ಬಾಲ್ಕನಿ ಈ ತರ ಇದ್ರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಓಪನಿಂಗ್ ಸಿಗುತ್ತೆ. ನಾರ್ಮಲ್ ನಿಮ್ಗೆ ಸ್ಲೈಡರ್ ಡೋರ್ಸ್ ಮತ್ತೆ ಸ್ಲೈಡರ್ ವಿಂಡೋಸ್ ಅಲ್ಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ಓಪನಿಂಗ್ ಸಿಗಲ್ಲ. ಸೊ ಇದರಲ್ಲಿ ಬಂದು ಡಿಸ್ಅಡ್ವಾಂಟೇಜ್ ಒಂದೇ ಒಂದು, ನಿಮ್ಗೆ ಸ್ಪೇಸ್ ಕನ್ಸಂಪ್ಷನ್ ಮಾಡುತ್ತೆ. ನಿಮಗೆ ರೋಲ್ಡ್ ಓವರ್ ಆದಾಗ ನಿಮ್ಗೆ ಇನ್ಸೈಡ್ ಆರೋ ಆಗಿರ್ಬೋದು, ಔಟ್ಸೈಡ್ ಆರೋ ಆಗಿರ್ಬೋದು, ಸ್ವಲ್ಪ ಸ್ಪೇಸ್ ಕನ್ಸಂಪ್ಷನ್ ಮಾಡ್ಕೊಳ್ಳುತ್ತೆ. ಆದ್ರೆ ನಿಮ್ಗೆ ತುಂಬಾ ಲಕ್ಸುರಿ ಲುಕ್ ಕಾಣಿಸುತ್ತೆ. ಇದರಲ್ಲಿ ನಿಮ್ಗೆ ಬಂದು ಇವಾಗ ಬರೀ ಟೂ ರೋಲ್ಡ್ ಓವರ್ ಡೋರ್ಸ್ ಇದೆ. ಇದರಲ್ಲಿ ಫೋರ್ ಡೋ ಫೋರ್ ಡೋರ್ಸ್ ಮಾಡ್ಕೊಳ್ಬೋದು, ಫೈವ್ ಡೋರ್ಸ್ ಮಾಡ್ಕೊಳ್ಬೋದು. ಸೊ ಮತ್ತೆ ನಿಮ್ಗೆ ಕ್ಲೋಸ್ ಮಾಡ್ಬಿಟ್ಟು ತೋರಿಸ್ತೀನಿ ನೋಡಿ ಹೇಗೆ ಕಾಣಿಸುತ್ತೆ.
ನಿಮ್ಗೇನು ಯೂಸೇಜ್ ಇಲ್ಲ, ಬರೀ ಗೆಸ್ಟ್ ಬಂದಾಗ ಮಾತ್ರ ಓಪನ್ ಮಾಡ್ಕೊಂತೀರಾ ಅಂತ ಹೇಳಿದ್ರೆ ಇದು ಡೋರ್ ಒಂದೇ ಒಂದು ಓಪನ್ ಮಾಡ್ಕೊಂಡ್ಬಿಟ್ರೆ ಸಾಕು. ಗೆಸ್ಟ್ ಬಂದಾಗ ಮಾತ್ರ ನೀವು ಇದನ್ನ ರೋಲ್ಡ್ ಓವರ್ ಮಾಡ್ಕೊಳ್ಬೋದು, ಸಿಂಪಲ್. ಸೊ ಕ್ಲೋಸ್ ಮಾಡಿದಾಗ ನಿಮಗೆ ನಾರ್ಮಲ್ ಸ್ಲೈಡರ್ ಡೋರ್ ತರ ಕಾಣಿಸುತ್ತೆ. ಸೂಪರ್. ನಿಮ್ಗೆ ಎಲ್ಲ ಪ್ರಾಡಕ್ಟ್ಸ್ ಎಕ್ಸ್ಪ್ಲೈನ್ ಮಾಡೋದಕ್ಕಿಂತ ಮುಂಚೆ ಯು ಪಿ ವಿ ಸಿ ಮತ್ತೆ ಅಲ್ಯೂಮಿನಿಯಂಗೆ ಇರೋ ಡಿಫ್ರೆನ್ಸ್ ನಾನು ನಿಮ್ಗೆ ಹೇಳ್ಬಿಡ್ತೀನಿ. U P V C slight bulkier options ಬರುತ್ತೆ. ನಿಮ್ಗೆ ಅಲ್ಯೂಮಿನಿಯಂ ಅಲ್ಲಿ less of the frame, more of the glass. ನಿಮ್ಗೆ ಸ್ಲೀಕರ್ ಆಗಿರುತ್ತೆ, ಪ್ರೀಮಿಯಂ ಆಗಿ ಕಾಣಿಸುತ್ತೆ. ನಿಮ್ಗೆ ಯು ಪಿ ವಿ ಸಿ ಬಂದು ಹೈಟ್ ಲಿಮಿಟೇಷನ್ಸ್ ಇದೆ. ಲೈಕ್ ಆಫ್ಟರ್ ಏಟ್ ಫೀಟ್ ಬಂದು ಫಿಕ್ಸ್ಡ್ ಫ್ರೇಮ್ ಇರುತ್ತೆ. ನಾನು ಫಿಕ್ಸ್ಡ್ ಫ್ರೇಮ್ ಹೇಗಿರುತ್ತೆ ನಾನು ನಿಮ್ಗೆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ನಿಮ್ಗೆ ಅಲ್ಯೂಮಿನಿಯಂ ಅಲ್ಲಿ ಅಪ್ ಟು ತರ್ಟೀನ್ ಫೀಟ್ ನಿಮ್ಗೆಲ್ಲೂ ಸಪೋರ್ಟಿಂಗ್ ಬೇಡವೇ ಬೇಡ. So because it's a metal ಅಲ್ವಾ, ಸೊ ನಿಮ್ಗೆ ಏನು ಸಪೋರ್ಟಿಂಗ್ ಆಗಿ ಏನು ಬೇಕಾಗಲ್ಲ. So up to thirteen feet ನಿಮ್ಗೆ ಹೈಟ್ ಲಿಮಿಟೇಷನ್ಸ್ ಇರುತ್ತೆ. ಸೊ ಯು ಪಿ ವಿ ಸಿಲಿ ಹತ್ರ ಬನ್ನಿ, two M M of galvanised iron continuous form ಅಲ್ಲಿ ಕೊಡ್ತಾರೆ. ಎ ಎಸ್ ಬಂದು seventy five years old company ಅಂತ ಹೇಳಿದೀನಿ. ಅವರೇ ಗ್ಲಾಸ್ ಮ್ಯಾನುಫ್ಯಾಕ್ಚರರು, ಪ್ರೋಸೆಸ್ ಕೂಡ ಅವರೇ. So U P V C ಮತ್ತೆ ಅಲ್ಯೂಮಿನಿಯಂ ಫ್ರೇಮ್ಸ್ ಕೂಡ ಇವರೇ ಕೂಡ ಇವರೇ ಮಾಡ್ತಾರೆ. ಒನ್ ಪಾಯಿಂಟ್ ಆಫ್ ಸೊಲ್ಯೂಷನ್ ಸಿಗುತ್ತೆ ನಿಮಗೆ. ಹಾರ್ಡ್ವೇರ್ಸ್ ಇಂದ ಹಿಡ್ದು ಹ್ಯಾಂಡಲ್ಸ್ ಇಂದ ಹಿಡ್ದು ಎಲ್ಲ ಕೂಡ ಇವರೇ ನಿಮಗೆ ಸಪ್ಲೈ ಮಾಡೋದ್ರಿಂದ ನಿಮಗೆ ಒನ್ ಸ್ಟಾಪ್ ಸೊಲ್ಯೂಷನ್ ತರ ನಿಮಗೆ ವರ್ಕೌಟ್ ಆಗುತ್ತೆ. ನಿಮ್ಗೆ ಆಚೆ ಕಡೆ ಏನ್ ಮಾಡ್ತಾರೆ, ಫ್ರೇಮ್ಸ್ ನ ಒಂದ್ ಒಬ್ರ ಹತ್ರ ತಗೊಂತಾರೆ, ಗ್ಲಾಸ್ ನ ಒಬ್ರ ಹತ್ರ ತಗೊಂತಾರೆ, ಅಸೆಂಬಲ್ ಮಾಡ್ತಾರೆ, ನಿಮ್ಗೆ ಕೊಟ್ಬಿಡ್ತಾರೆ. ನಿಮ್ಗೆ ಆಫ್ಟರ್ ವಾರಂಟಿ ಪೀರಿಯಡ್ ನಿಮ್ಗೆ ತುಂಬಾ ಅಲ್ಲಾಡಿಸ್ತಾರೆ. ಸೊ ತಿರ್ಗಾ ನೀವು ಬೇರೆ ಪ್ರಾಡಕ್ಟ್ ನ ಚೇಂಜ್ ಮಾಡೇ ಮಾಡ್ಬೇಕಾಗತ್ತೆ. ಆದ್ರೆ ಇದು ನಿಮ್ಗೆ ವರ್ಕೌಟ್ ಆಗುತ್ತೆ, ಯೋಚನೆ ಮಾಡಿ. ಸೊ ಹಾರ್ಡ್ವೇರ್ಸ್ ನೋಡ್ಬೋದು ಸ್ನೇಹಿತರೆ, ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ಕ್ವಾಲಿಟಿ ಹೇಗೆ ವರ್ಕ್ ಆಗುತ್ತೆ ತೋರಿಸ್ತೀನಿ ನೋಡಿ. Multi point locking. So ನಿಮಗೆ ಔಟ್ ಆಫ್ ಮಾರ್ಕೆಟ್ ಅಲ್ಲಿ ನಿಮಗೆ ಜಸ್ಟ್ ಸಿಂಗಲ್ ಪಾಯಿಂಟ್ ಲಾಕಿಂಗ್ ಕೊಡ್ತಾರೆ. ಸಿಂಗಲ್ ಪಾಯಿಂಟ್ ಲಾಕಿಂಗ್ ಕೊಟ್ರೆ ನಿಮಗೆ ಬನ್ನಿ ಹತ್ರ ಬನ್ನಿ, ನಿಮ್ಗೆ ತೋರಿಸ್ತೀನಿ ಪ್ರಾಬ್ಲಮ್ಸ್. ನಿಮಗೆ ನೋಡಿ ಇಲ್ಲಿ ರಿಜಿಡಿಟಿ ಬರಲ್ಲ ಸಿಂಗಲ್ ಪಾಯಿಂಟ್. ನಿಮಗೆ ಹಾಗೆ ನೋಡ್ತಾ ಇರಿ, ಮಲ್ಟಿ ಪಾಯಿಂಟ್ ಲಾಕಿಂಗ್ ಮಾಡಿ. ಮಲ್ಟಿ ಪಾಯಿಂಟ್ ಲಾಕಿಂಗ್ ಮಾಡಿದ ತಕ್ಷಣ ನಿಮ್ಗೆ ಎಲ್ಲಿ ಕೂಡ ಶೇಕ್ ಆಗಲ್ಲ. ಸೊ ಏರ್ ವ್ಯಾಕ್ಯೂಮ್ಡ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿ ನಿಮಗೆ ಫಿಟ್ಮೆಂಟ್ ಬರುತ್ತೆ. ನೀವು ಇಲ್ಲಿ ಕೂಡ ನೋಡ್ಬೋದು ಫಿಟ್ಮೆಂಟ್ಸ್. ಯು ಪಿ ವಿ ಸಿ ಅಂದಿದ ತಕ್ಷಣ ಹೊರಗಡೆ ಫೋರ್ ಹಂಡ್ರೆಡ್ ರುಪೀಸ್ ಕೊಡೋರು ಇದ್ದಾರೆ, ಸಿಕ್ಸ್ ಹಂಡ್ರೆಡ್ ರುಪೀಸ್ ಕೊಡೋರು ಇದ್ದಾರೆ. ನಿಮಗೆ ರಿಎನ್ಫೋರ್ಸ್ಮೆಂಟ್ ಹಾಕಿ ಕ್ವಾಲಿಟಿ ಪರ್ಪಸ್ ಇಂದ ನಿಮಗೆ ರಿಜಿಡ್ ಆಗಿ ನಿಮಗೆ ಡ್ಯೂರಬಿಲಿಟಿ ಪರ್ಪಸ್ ಇಂದ ಕೊಡೋರು ತುಂಬಾ ಕಮ್ಮಿ ಇದ್ದಾರೆ. ಅದರಲ್ಲಿ ನಂಗೆ ಈ ಪ್ರಾಡಕ್ಟ್ ತುಂಬಾ ಇಷ್ಟ ಆಯ್ತು. ನೋಡಿ ಒಂದ್ಸಲಿ ಎಕ್ಸ್ಪೀರಿಯನ್ಸ್ ಸೆಂಟರ್ ಬಂದು ರೆಸಿಡೆನ್ಸಿ ರೋಡಲ್ಲೇ ಇರೋದು, ಎಂ ಜಿ ರೋಡ್ ಬೆಂಗಳೂರು. ಆರಾಮ್ಸೆ ವಿಸಿಟ್ ಮಾಡಿ, ಒಂದ್ಸಲಿ ವಿಸಿಟ್ ಹಾಕೊಳ್ಳಿ. ಇಷ್ಟ ಆಯ್ತು ಅಂದ್ರೆ ತಗೊಳ್ಳಿ, ಇಲ್ಲಾಂದ್ರೆ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ಕೊಂಡು ಮನೆಗೆ ಹೊರಡಿ. ಸಿಂಪಲ್ ಸಿಂಪಲ್ ಪ್ರಾಡಕ್ಟ್ಸ್ ನೋಡಿ ಯಾವ ತರ ಡಿಸ್ಪ್ಲೇ ಮಾಡಿದ್ದಾರೆ. ಸೊ ಇದು ಫಿಕ್ಸ್ ಫ್ರೇಮು, ಎಕ್ಸಾಸ್ಟ್ ಫ್ಯಾನ್ ಹಾಕೊಳ್ಳೋದಕ್ಕೆ ಅವರೇ ಪ್ಲೇಸ್ಮೆಂಟ್ ಕೊಡ್ತಾರೆ. ಇದು ನಿಮಗೆ ನಾರ್ಮಲ್ ಆಗಿ ಗ್ಲಾಸ್ ಅಲ್ಲಿ ನೋಡಿರ್ತೀರಾ, ಟಫ್ ಟು ಹ್ಯಾಂಡಲ್. ನಿಮಗೆ ಯು ಪಿ ವಿ ಸಿ ಕೊಟ್ಟಿದ್ದಾರೆ. ಜಸ್ಟ್ ವಾಟರ್ ಸ್ಪ್ಲಾಶ್ ಮಾಡಿದ್ರೆ ಕ್ಲೀನು. ಇದು ನೋಡಿ ಟಾಪ್ ಹಂಗು. ನಿಮ್ಗೆ ಇದೆರಡು ಬಡವ, ಇದು ಇದ್ರ ಜೊತೆಗೆ ತಗೊಂತೀರಾ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಬಾತ್ರೂಮ್ ವಿಂಡೋಸ್ಗೆ.
ಸೊ ಇದು ಬಂದು ಟಿಲ್ಟ್ ಅಂಡ್ ಟರ್ನ್ ವಿಂಡೋ. ನೀವೇನು ನೋಡ್ತಾ ಇದ್ದೀರಾ, simple normal casement door. Casement ವಿಂಡೋನು ಇದೇ ತರ ಬರುತ್ತೆ. ಆಮೇಲೆ ಸಿಂಪಲ್ ಆಗಿ ಟಿಲ್ಟ್ ಮಾಡಿದ್ರೆ ನಿಮಗೆ ಡೋರ್ ಓಪನ್ ಮಾಡೋದಕ್ಕೆ ಇಷ್ಟ ಇಲ್ಲ, ಇಲ್ಲ ವಿಂಡೋ ಓಪನ್ ಮಾಡೋದಕ್ಕೆ ಇಷ್ಟ ಇಲ್ಲ, ಸೊ ಓನ್ಲಿ ನಿಮಗೆ ಫ್ರೆಶ್ ಏರ್ ಬರಬೇಕು ಅಂತ ಹೇಳಿದ್ರೆ ನೀವು ಇದನ್ನು ಯೂಸ್ ಮಾಡ್ಕೊಬೋದು. ಆಕ್ಚುಲಿ ಇದು ಬಂದು ಯುರೋಪಿಯನ್ ಕಾನ್ಸೆಪ್ಟು. ನಿಮಗೆ ಸ್ನೋ ಫಾಲ್ ಆಗ್ತಾ ಇದ್ರೆ ನಿಮಗೆ ಹೊರಗಡೆ ಫಾಲ್ ಆಗೋದಕ್ಕೋಸ್ಕರ ನಿಮ್ಗೆ ಈ ಡಿಸೈನ್ ಮಾಡಿರೋದು. ಸೊ ಹತ್ರ ಬನ್ನಿ, ಒಂದು ತೋರಿಸ್ಬಿಡೋಣ. ಸೊ ಈ ಥರ ಗ್ಯಾಪ್ ಸಿಗುತ್ತೆ ನಿಮ್ಗೆ. ಹಾರ್ಡ್ವೇರ್ ಹಿಂದಡೆ ಕಾಣಿಸುತ್ತೆ ನೋಡಿ, ಅದೇ ಹಾರ್ಡ್ವೇರ್ ನಿಮ್ಗೆ ಯೂಸ್ ಮಾಡಿರ್ತಾರೆ. ಎಲ್ಲ ಕೂಡ ಟಾಪ್ ನಾಚ್ ಸ್ಟ್ಯಾಂಡರ್ಡ್ಸ್ನ ಯೂಸ್ ಮಾಡಿದ್ದಾರೆ. ಅದಕ್ಕೆ ನಾನು ನಿಮಗೆ ಪ್ರಾಡಕ್ಟ್ಸ್ನ ತೋರಿಸ್ತಿದ್ದಿರೋದು ಸ್ನೇಹಿತರೆ. ಇವಾಗ ಎಲ್ಲೇನು ನೋಡ್ತಾ ಇದ್ದೀರಾ, lift and slide door. So ಇದು ಬಂದು ನಿಮ್ಗೆ ಹೆವಿ ಪರ್ಪಸ್. ನಿಮಗೆ ಒಂದು ಫ್ರೇಮ್ ನಿಮ್ಗೆ ಏಟ್ ಫೀಟ್ ತನಕ ಹೋಗುತ್ತೆ. ಸ್ಲೈಡಿಂಗ್ ಡೋರ್ಸ್ ಅಲ್ಲಿ ನಿಮಗೆ ಸೌಂಡ್ ಇನ್ಸುಲೇಷನ್ ಸಿಗಲ್ಲ, ಆದ್ರೆ ನಿಮ್ಗೆ ಈ ಲಿಫ್ಟ್ ಅಂಡ್ ಸ್ಲೈಡ್ ಅಲ್ಲಿ ಪ್ಯೂರ್ ಸೌಂಡ್ ಇನ್ಸುಲೇಷನ್ ಸಿಗುತ್ತೆ. ಆಮೇಲೆ ನಿಮ್ಗೆ ಎಲ್ಲೇನ್ ನೋಡ್ತಾ ಇದ್ದೀರಾ, ಬನ್ನಿ ಹತ್ರ. ಇಲ್ಲೇನ್ ನೋಡ್ತಾ ಇದ್ದೀರಾ, ಇದು ಬಂದು ಫ್ಲೋರಿಂಗ್ ಅಲ್ಲಿ ಫುಲ್ ಸಬ್ಮರ್ಜ್ಡ್ ಆಗುತ್ತೆ. ನಿಮ್ಗೆ ಈ ರೈಲಿಂಗ್ಸ್ ಏನು ಕಾಣಿಸಲ್ಲ. ಸೊ ನಿಮ್ಗೆ ಇದು ಹೇಗೆ ವರ್ಕ್ ಆಗುತ್ತೆ ನಾನು ತೋರಿಸ್ತೀನಿ. ಸೊ ಇದು ರೋಲ್ ಓವರ್ ಆಗ್ತಾ ಇದೆ. ನಿಮ್ಗೆ ಎಲ್ಲಿ ಬೇಕು ಅಲ್ಲಿ ಸ್ಟಾಪ್, ಎಲ್ಲಿ ಬೇಕಲ್ಲಿ ಸ್ಟಾಪ್ ಮಾಡ್ಕೊಳ್ಳುತ್ತೆ, ಎಲ್ಲಿ ಬೇಕಲ್ಲಿ ಮೂವ್ ಸ್ಟಾಪ್. ಎಲ್ಲ ಪ್ರಾಡಕ್ಟಲ್ಲೂ ನಿಮಗೆ ಫಿಟ್ ಅಂಡ್ ಫಿನಿಶ್ ತುಂಬಾ ನೀಟಾಗಿ ಕಾಣಿಸ್ತಾ ಇದೆ. ಇದು ಬಂದು ಸ್ಲೈಡರ್ ಡೋರ್ಸು, ಅಲ್ಯೂಮಿನಿಯಂ ರೈಲಿಂಗ್ಸೇ ಕೊಟ್ಟಿದ್ದಾರೆ. ನನಗೆ ಈ ಲಾಕಿಂಗ್ ತುಂಬಾ ಇಷ್ಟ ಆಯ್ತು. ರೈಲಿಂಗ್ಸ್ ನೋಡಿ, ಅಲ್ಯೂಮಿನಿಯಂ ರೈಲಿಂಗ್ಸೇ ಕೊಟ್ಟಿದ್ದಾರೆ. ಸೊ ಈ ಲಾಕ್ ತೋರಿಸಿ, ಈ ಲಾಕ್ ನಂಗೆ ತುಂಬ ಇಷ್ಟ ಆಯಿತು. ಡಿ ಲಾಕ್ ಹ್ಯಾಂಡಲ್ ಅಂತ ಹೇಳ್ತಾರೆ ಇದನ್ನು. ಇದರ ಲಾಕಿಂಗ್ಸ್ ನೋಡಿ, ನೀವು ಜಸ್ಟ್ ಇದನ್ನು ಲಾಕ್ ಮಾಡಿಬಿಟ್ಟು ಕೀಯನ್ನು ಯೂಸ್ ಮಾಡಿದಿರಾ ಇದರಲ್ಲೇ ಲಾಕಿಂಗ್ಸ್ ಮಾಡ್ಕೊಬೋದು. ಲಾಕ್ ಆಯಿತು. So unlock simple. ಚಿಕ್ಕ ಚಿಕ್ಕ ಮಕ್ಳು ಏನಾದ್ರು ನಿಮ್ಮ ಮನೆಯಲ್ಲಿದ್ದರೆ ಈ ಥರ ಲಾಕಿಂಗ್ಸ್ ಇದೆ, ಸಿಂಪಲ್ ಅಲ್ಲ, ಆರಾಮಾಗಿ ಯೂಸ್ ಮಾಡ್ಕೊಬೋದು. ಸೂಪರ್. ನಿಮ್ಗೆ ಹೇಳಿದ್ನಲ್ಲ ಸ್ನೇಹಿತರೆ, ಯು ಪಿ ವಿ ಸಿಲಿ ಆಫ್ಟರ್ ಏಟ್ ಫೀಟ್ ಬಂದು ಫಿಕ್ಸ್ ಫ್ರೇಮ್ ಯೂಸ್ ಮಾಡ್ತಾರೆ ಅಂತ. ಸೊ ಇದೇ ತರ ಕಾಣಿಸುತ್ತೆ fix frame. So U P V ಸಿದಲ್ಲಿ ಮಾತ್ರ ನಿಮಗೆ ಏಟ್ ಫೀಟ್ ಆದ್ಮೇಲೆ ರಿಜಿಡ್ ಬರಲ್ಲ. ನಿಮಗೆ ಹೊರಗಡೆ ಏಟ್ ಫೀಟ್ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದ್ರು ಕೂಡ ವೆಲ್ಡಿಂಗ್ ಮಾಡ್ತಾರೆ, ಮೀನ್ಸ್ ವೆಲ್ಡೆಡ್ ಮೋಲ್ಡೆಡ್ ತರ ಮಾಡ್ತಾರೆ, ನಿಮ್ಗೆ ರಿಜಿಡ್ ಬರಲ್ಲ life long. So eight feet ಆದ್ಮೇಲೆ ಫಿಕ್ಸ್ ಫ್ರೇಮ್ ಕೊಟ್ಟರೆ ನಿಮಗೆ ಡ್ಯೂರಬಿಲಿಟಿ ಚೆನ್ನಾಗಿ ಬರುತ್ತೆ. ಟ್ವೆಂಟಿ ಟ್ವೆಂಟಿ ಫೈವ್ ಇಯರ್ಸ್ ಆರಾಮಾಗಿ ಯೂಸ್ ಮಾಡ್ಬೋದು.
ಸೊ ಸ್ನೇಹಿತರೆ, ವಿಡಿಯೋ ತುಂಬಾ ಲಾಂಗ್ ಆಗ್ತಾ ಇದೆ. ಸೊ ಸದ್ಯಕ್ಕೆ ಯು ಪಿ ವಿ ಸಿ ನ ಇಲ್ಲೇ ಸ್ಟಾಪ್ ಮಾಡಿ ನೆಕ್ಸ್ಟ್ ಪಾರ್ಟ್ ಅಲ್ಲಿ ನಿಮ್ಗೆ ಅಲ್ಯೂಮಿನಿಯಂ ಫ್ರೇಮ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಆಮೇಲೆ ಗ್ಲಾಸ್ ಬಗ್ಗೆ ಕೂಡ ಎಕ್ಸ್ಪ್ಲೇನ್ ಮಾಡೋದಿದೆ. ಸೊ ಎಲ್ಲ ಕೂಡ ನಾನು ನಿಮ್ಗೆ ನೀಟ್ಗೆ ಸಿಂಪಲ್ ವೇಲಿ ನಿಮ್ಗೆ ಅರ್ಥ ಆಗೋ ರೀತಿಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಇವಾಗ ಯಾವ ತರ ಸಪೋರ್ಟ್ ಮಾಡ್ತಿದ್ದೀರೋ ಅದೇ ತರ ನಿಮ್ಮ ಸಿಕ್ಸ್ ಫೀಟ್ ಕನ್ನಡಿಗನಿಗೆ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಸಬ್ಸ್ಕ್ರೈಬ್ ಮಾಡ್ತಾರೆ, ಶೇರ್ ಮಾಡ್ತೀರಿ, ಇದೇ ತರ ಇನ್ಫಾರ್ಮೇಶನ್ ಕೊಡ್ತಾ ಹೋಗ್ತೀನಿ ಅಂತ. ಆಮೇಲೆ ಇನ್ನೊಂದು ಹೇಳ್ಬೇಕು ಸ್ನೇಹಿತರೆ, ನಮ್ಮ ಡಿ ಬಾಸ್ ಅವ್ರದ್ದು ಒಂದು ಸಾಂಗ್ ಹಾಕಿದೆ. ಯೂಟ್ಯೂಬ್ ಅವರು ಏನದು ಕಾಪಿ ರೇ ಏನದು ಕಾಪಿ ರೈಟ್ ಕ್ಲೈಮ್ ಅಂತ ಮಾಡ್ಬಿಟ್ಟು ಅದು ಸಾಂಗ್ನ ತೆಗೆದ್ಬಿಟ್ಟವ್ರೆ. ಓಕೆ, ಸಾಂಗ್ನ ಹಾಕಿದ್ರೆ ನೀವು ಸಾಂಗ್ ತೆಗೆದ್ಬಿಡ್ತೀರಾ, ಸೊ ಅದಕ್ಕೆ ನಾನೇ ಆಡ್ಬಿಡ್ತೀನಿ. ನಾನು ಕನ್ನಡಿಗ, ಕನ್ನಡದ ಕಾವಲಿಗ, ಜೈ ಜೈ ಕರ್ನಾಟಕ. ಮತ್ತೆ ಸಿಗುವ.